ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವಿಡಿಯೋ ಸ್ಪೆಷಲ್ ಆಗಿ ಹೆಣ್ಮಕ್ಳಿಗೋಸ್ಕರನೇ ನಾನು ಸ್ಪೆಷಲ್ ಆಗಿರುವಂತಹ ಒಂದು ಪ್ರಾಡಕ್ಟ್ನ ತಂದಿದ್ದೀನಿ. ನೀವು ಹೊರಗಡೆ ಕೆಲವೊಬ್ರು ಪೀರಿಯಡ್ಸ್ ಬಂದಾಗ ಬಟ್ಟೆ ಯೂಸ್ ಮಾಡ್ತಾರೆ, ಮತ್ತೆ ಹೊರಗಡೆ ಲೋಕಲ್ ಇರುವಂತಹ ಪ್ಯಾಡ್ಗಳನ್ನ ಯೂಸ್ ಮಾಡ್ತಾರೆ. ಅದರಿಂದ ತುಂಬಾನೇ ರ್ಯಾಷಸ್ ಆಗಿರ್ಬೋದು, ಕ್ಯಾನ್ಸರ್ ಆಗಿರ್ಬೋದು, ಮತ್ತೆ ಹೊಟ್ಟೆ ನೋವು ಆಗಿರ್ಬೋದು, ಎಲ್ಲ ಕಾಣಿಸ್ಕೊಳ್ಳುತ್ತೆ. ಬಟ್ ನೀವು ಹೆದರೋ ಅವಶ್ಯಕತೆ ಇಲ್ಲ. ನಾನು ನಿಮಗೋಸ್ಕರ ನಾನು ಫೋವೆ ಅವರ ಸ್ಯಾನಿಟರಿ ಪ್ಯಾಡ್ನ ತಂದಿದ್ದೀನಿ. ಇದು ತುಂಬಾ ಚೆನ್ನಾಗಿದೆ. ಇದರಲ್ಲಿ ಏನು ಬೆನಿಫಿಟ್ ಅಂದ್ರೆ, ಇದರಲ್ಲಿ ನಿಮಗೆ 8 ಲೇಯರ್ ಇರುತ್ತೆ. ನಾರ್ಮಲ್ ಪ್ಯಾಡ್ ಅಲ್ಲಿ ಕನಿಷ್ಠ ಹಬ್ಬಬ್ಬ ಅಂದ್ರು 2ರಿಂದ 3 ಇಲ್ಲ 3ರಿಂದ 4 ಲೇಯರ್ಗಳು ಲಾಸ್ಟ್ ಇರುತ್ತೆ. ಅದರಲ್ಲಿ ಕೂಡ ಪರ್ಫ್ಯೂಮು ಏನೇನೋ ಯೂಸ್ ಮಾಡಿರ್ತಾರೆ, ಕೆಮಿಕಲ್ ಇರುತ್ತೆ, ಅದರಿಂದ ನಿಮಗೆ ಎಫೆಕ್ಟ್ ಆಗುತ್ತೆ. ಇದರಿಂದ ಯಾವುದೇ ರೀತಿ ಸೈಡ್ ಎಫೆಕ್ಟ್ ಇಲ್ಲ. ಇದರಲ್ಲಿ ನಿಮಗೆ ಅಲೋವೆರಾ ಜೆಲ್ಲು ಮತ್ತೆ ಬನಾನಾ ಸ್ಟೆಮ್ಮು ಎಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಇದೆ. ಇದು ಹಾಕೊಳ್ಳೋದ್ರಿಂದ ಏನು ಬೆನಿಫಿಟ್ ಅಂದ್ರೆ, ನಿಮಗೆ ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವು ಬರುತ್ತೆ, ಕೆಲವೊಬ್ರಿಗೆ ತುಂಬಾ ಪೇನ್ ಇರುತ್ತೆ, ಆ ಪೇನು ಬರಲ್ಲ. ಇದರಲ್ಲಿ ನಿಮಗೆ ನ್ಯಾಚುರಲ್ ಇಂಗ್ರೀಡಿಯೆಂಟ್ ಇರೋದ್ರಿಂದ ಪೇನ್ ಬರಲ್ಲ. ಮತ್ತೆ ಅಬ್ಡೋಮಿನಲ್ ಪ್ರಾಬ್ಲಮ್ ಆಗಿರ್ಬೋದು, ಓವರಿ ಪ್ರಾಬ್ಲಮ್ ಇರುತ್ತೆ ಕೆಲವೊಬ್ರಿಗೆ, ಏನು ಪೇನ್ ಬರಲ್ಲ. ಆಮೇಲೆ ಇದು ಒನ್ ಡೇ ಅಲ್ಲಿ ನೀವು ಕನಿಷ್ಠ ಕೆಲವೊಬ್ರು 3ರಿಂದ 4 ಪ್ಯಾಡ್ ಯೂಸ್ ಮಾಡ್ತೀರಾ. ಈ ಪ್ರಾಡಕ್ಟ್ ಯೂಸ್ ಮಾಡೋದ್ರಿಂದ ನಿಮಗೆ 3ರಿಂದ 4 ಪ್ಯಾಡ್ ಬೇಡ, ಒಂದೇ ಪ್ಯಾಡ್ ನ ನೀವು ಹೋಲ್ ಡೇ ಯೂಸ್ ಮಾಡ್ಬೋದು. ಅಷ್ಟು ಇದು ಯೂಸ್ಫುಲ್ ಇದೆ ನಿಮಗೆ. ಈ ಪ್ಯಾಡ್ ಅನ್ನ ಯೂಸ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ, ಮತ್ತೆ ಪೇನು ಕೂಡ ಕಮ್ಮಿ ಆಗುತ್ತೆ, ಹೊಟ್ಟೆ ನೋವು ಎಲ್ಲ ಕಮ್ಮಿ ಆಗುತ್ತೆ. ಈ ಪ್ಯಾಡ್ ಅಲ್ಲಿ ಮೇನ್ ಆಗಿ ನಿಮಗೆ 7ರಿಂದ 8 ಲೇಯರ್ಸ್ ಇರುತ್ತೆ. ಎಲ್ಲ ಆಯುರ್ವೇದಿಕ್ ಇಂಗ್ರೀಡಿಯೆಂಟ್ಸ್ ಇಂದ ಮಾಡಿರುವಂತಹದ್ದು. ನಿಮಗೆ ಹೊಟ್ಟೆ ನೋವು ಬರೋದಿಲ್ಲ, ಮತ್ತೆ ಇರಿಟೇಷನ್ ಆಗಂಗಿಲ್ಲ, ಆಮೇಲೆ ರ್ಯಾಷಸ್ ಆಗಲ್ಲ. ಹೊರಗಡೆ ಹೋಗ್ಬೇಕಾದ್ರೆ ನೀವು ಭಯ ಪಡ್ಕೊಂತಿದ್ರ, ಎಲ್ಲಿ ಲೀಕ್ ಆಗ್ಬಿಡುತ್ತೆ, ಎಲ್ಲಿ ಅಸಹ್ಯ ಆಗುತ್ತೆ ಅಂತ, ಆ ತರ ಏನು ಹೆದರಿಕೆ ಮಾಡ್ಕೋಬೇಡಿ. ಈ ಪ್ಯಾಡ್ ಯೂಸ್ ಮಾಡೋದ್ರಿಂದ ನಿಮಗೆ ಒಂದೇ ಪ್ಯಾಡು ಸಾಕು ಕೇವಲ ದಿನಕ್ಕೆ. ಇದನ್ನ ಯೂಸ್ ಮಾಡಿ, ತುಂಬಾ ಚೆನ್ನಾಗಿದೆ. ಇದರ ಡೆಮೋ ನಾನು ವಿಡಿಯೋ ತೋರ್ಸ್ಕೊಡ್ತಾ ಇದ್ದೀನಿ, ನೋಡ್ಕೊಂಡ್ ಬನ್ನಿ. ಇದು ಹೊರಗಡೆ ಮೆಡಿಕಲ್ ಅಲ್ಲಿ ಸಿಗುವಂತಹ ಸ್ಯಾನಿಟರಿ ಪ್ಯಾಡು. ಇದು ಫೋವೆ ಅವರ ಸ್ಯಾನಿಟರಿ ಪ್ಯಾಡು. ತೋರಿಸ್ಕೊಡ್ತೀನಿ ನೋಡಿ, ಈ ತರ ಇದೆ. ಇದು ಲೋಕಲ್ ನೋಡಿ, ಇಲ್ಲಿ ಬ್ಯಾಕ್ಟೀರಿಯಾ ಎಲ್ಲ ಹೋಗುತ್ತೆ ನೋಡಿ, ಇಲ್ಲಿ ಹೋಲ್ ಇದೆ, ಇಲ್ಲೆಲ್ಲ ಬ್ಯಾಕ್ಟೀರಿಯಾ ಎಲ್ಲ ಹೋಗುತ್ತೆ. ಆಮೇಲೆ ಇದು ನಮ್ಮ ಫೋವೆ ನೋಡಿ, ಇಲ್ಲಿ ಫುಲ್ ಪ್ಯಾಕ್ಡ್ ಇದೆ, ಬ್ಯಾಕ್ಟೀರಿಯಾ ಹೋಗಕ್ಕೆ ಚಾನ್ಸೇ ಇಲ್ಲ ನೋಡಿ, ಫುಲ್ ಪ್ಯಾಕ್ಡ್ ಇದೆ. ನೋಡಿ, ತೋರಿಸ್ತೀನಿ ನಿಮ್ಗೆ ಓಪನ್ ಮಾಡಿ. ಫಸ್ಟು ಲೋಕಲ್ ಓಪನ್ ಮಾಡೋಣ, ಮೆಡಿಕಲಲ್ಲಿ ಸಿಗುವಂತಹ ಪ್ಯಾಡು.
ನೋಡಿ, ಇದು ಲೋಕಲ್ ಪ್ಯಾಡು, ಮೆಡಿಕಲಲ್ಲಿ ಸಿಗುವಂಥದ್ದು. ಇದು ನಮ್ಮ ನೋಡಿ ಎಷ್ಟು ಟೈಟಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ. ಇದು ನಮ್ಮ ಪ್ಯಾಡು ನೋಡಿ. ಲೋಕಲ್ ಪ್ಯಾಡಲ್ಲಿ ಇಲ್ಲಿ ಒಂದೇ ಒಂದೇ ಇದೆ. ಇಲ್ಲಿ ನೋಡಿ, ಇಲ್ಲಿ ನೀವು ನಿಮಗೆ ಇಲ್ಲೊಂದಿದೆ, ಇಲ್ಲೊಂದಿದೆ. ಲೋಕಲಲ್ಲಿ ನಿಮಗೆ ಈ ಥರ ಬರುತ್ತೆ, ಫುಲ್ ಸ್ಟ್ರೇಟ್ ಬರುತ್ತೆ. ಇಲ್ಲಿ ನೀವು ಇಲ್ಲೂ ಕೂಡ ಟೈಟಾಗಿ ನೀವು ಇದು ಮಾಡ್ಕೋಬೋದು, ಸ್ಟಿಕ್ ಮಾಡ್ಕೋಬೋದು. ಇಲ್ಲೂ ಕೂಡ ನೀವು ಸ್ಟಿಕ್ ಮಾಡ್ಕೋಬೋದು. ನೀವೇ ನೋಡಿ ಫ್ರೆಂಡ್ಸ್, ಇದು ಸ್ಟ್ರೇಟ್ ಆಗಿರೋದು ನಿಮಗೆ ಕಂಫರ್ಟೇಬಲ್ ಆಗುತ್ತಾ ಅಥವಾ ಈ ಥರ ಇರೋದು ನಿಮಗೆ ಕಂಫರ್ಟೇಬಲ್ ಆಗುತ್ತಾ, ನೀವೇ ನೋಡ್ಕೊಳ್ಳಿ. ಇವಾಗ ನಾನು ಟೆಸ್ಟ್ ಮಾಡ್ತೀನಿ. ಪೀರಿಯಡ್ಸ್ ಆದಾಗ 80 ml ನಿಮಗೆ ಬ್ಲೀಡಿಂಗ್ ಆಗುತ್ತೆ. ಸೊ ನಾನು ಲೋಕಲ್ ಪ್ಯಾಡಿಗೆ 80 ml ನಾನು ಹಾಕೊತಾ ಇದ್ದೀನಿ. ಆಮೇಲೆ ನಮ್ಮ ಇದಕ್ಕೆ 80 ml ಅನ್ನು ಹಾಕೊಳ್ಳೋಣ. ನೋಡಿದ್ರಲ್ಲ, ಇಲ್ಲಿ 80 ml ಹಾಕಿದ್ದೀನಿ. ಆಮೇಲೆ ಇಲ್ಲೂ ಕೂಡ 80 ml ಹಾಕಿದ್ದೀನಿ. ಇಲ್ಲಿ ನೋಡಿ, ನೀರು ನೋಡಿ ಸರ್, ತೋರಿಸಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ, ಏನೂ ಇಲ್ಲ. ಇಲ್ಲಿ ನೋಡಿ, ನೀರು. ಇವಾಗ ಇಲ್ಲೇ ತೋರಿಸ್ಕೊಡ್ತೀನಿ ನೋಡಿ, ಇಲ್ಲಿ ನೀರು ಹೆಂಗೆ ಬರ್ತಿದೆ ನೋಡಿ, ಆಚೆ ಕಡೆ ನೋಡಿ. ಇದು ನೋಡಿ, ನೋಡಿದ್ರಲ್ಲ, ಇದು ನೋಡಿ, ಏನೂ ಇಲ್ಲ, ನೀರೇ ಆಚೆ ಕಡೆ ಬರ್ತಾ ಇಲ್ಲ. ಇದು ಪೂರ್ತಿ ನೀರು ಆಚೆನೇ ಬರ್ತಾ ಇದೆ ನೋಡಿ ಇವಾಗಲೇ, ನೋಡಿದ್ರಲ್ಲ. ನಾರ್ಮಲ್ ನಮ್ಮ ಹೊರಗಡೆ ಸಿಗುವಂತಹ ಪ್ಯಾಡಲ್ಲಿ ಕೇವಲ 2ರಿಂದ 3, 3ರಿಂದ 4 ಲೇಯರ್ಗಳು ಇರುತ್ತೆ ಮ್ಯಾಕ್ಸಿಮಮ್ಮು, ಅದ್ರ ಮೇಲೆ ಇರಲ್ಲ. ನಮ್ಮ ಫೋಹೋ ಪ್ಯಾಡಲ್ಲಿ ನಿಮಗೆ 8 ಲೇಯರ್ ಬರುತ್ತೆ. ಫಸ್ಟು ನಾನು ನಾರ್ಮಲ್ ಪ್ಯಾಡಲ್ಲಿ ಎಷ್ಟು ಲೇಯರ್ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ.
ನೋಡಿ, ಫಸ್ಟ್ ಲೇಯರ್ ಬಂದ್ಬಿಟ್ಟು ನೋಡಿ, ಪೂರ್ತಿ ಪ್ಲಾಸ್ಟಿಕ್ ಇದು, ಕಟ್ಟೇ ಆಗ್ತಿಲ್ಲ. ನೋಡಿ ಎಷ್ಟು ಹಾರ್ಡಿದೆ ನೋಡಿ ಸರ್, ಯಾವ ಥರ ಇದೆ ಅಂತ ಹೇಳಿ.
ಒಂಥರ ರಫ್ ಆಗಿದೆ ಮೇಡಮ್ ಇದು. ಫುಲ್ ಪ್ಲಾಸ್ಟಿಕ್ ಎಲ್ಲ ಇದೆ.
ಫುಲ್ಲು ಪ್ಲಾಸ್ಟಿಕ್ಕು, ಕಟ್ಟೆ ಆಗ್ತಿಲ್ವಲ್ಲ ಸರ್?
ಇರಿಟೇಷನ್ ಆಗುತ್ತೆ ಅನ್ಸುತ್ತೆ ಮೇಡಮ್.
ಹೌದು, ನೋಡಿದ್ರಲ್ಲ ಫ್ರೆಂಡ್ಸು, ಕಟ್ಟು ನೋಡಿ ಎಷ್ಟು ಹಾರ್ಡಾಗಿದೆ, ಕಟ್ಟೆ ಆಗಲ್ಲ ಅದು, ತುಂಬ ಹಾರ್ಡಾಗಿದೆ ಇದು. ಫುಲ್ ಪ್ಲಾಸ್ಟಿಕ್ ಇದು, ವೇಸ್ಟು. ಸೆಕೆಂಡ್ ಲೇಯರ್ ನೋಡೋಣ. ಇದರಲ್ಲಿ ಬೇರೆ ಕೆಲವೊಂದು ಪ್ಯಾಡಲ್ಲಿ ಲೇಯರ್ಗಳಿರುತ್ತೆ, ಡಿಯಾಕ್ಸಿನ್ ಮತ್ತು VOC ಅಂತ ಇರುತ್ತೆ, ಪರ್ಫ್ಯೂಮು ಸೆಂಟು ಹಾಕಿರ್ತಾರೆ. ಆ ಲೇಯರ್ ಇದರಲ್ಲಿ ಇಲ್ಲ ನೋಡಿ. ಇದರಲ್ಲಿ ಕೇವಲ ಮೂರೇ ಇದಿರೋದು ನೋಡಿ ಯಾವ ಥರ ಇದೆ. ಇದು ಪರ್ಫ್ಯೂಮ್ ಇದು ನೋಡಿ, ಈ ಥರ ಇದೆ. ಆಮೇಲೆ ಕೊನೆಯದಾಗಿ ಲಾಸ್ಟ್ ಲೇಯರ್ ನೋಡಿ. ನೋಡಿ ಫ್ರೆಂಡ್ಸ್, ಇದು ಲಾಸ್ಟ್ ಲೇಯರು, ಇದು ಕೂಡ ಪ್ಲಾಸ್ಟಿಕ್ಕು. ನೋಡಿ, ಇಂಡಸ್ಟ್ರಿಯಲ್ ವೇಸ್ಟ್ ಮತ್ತೆ ಗ್ರ್ಯಾನ್ಯೂಲ್ಸ್ ಇದೆ ಇದರಲ್ಲಿ. ನೋಡಿ, ಇದು ತುಂಬಾ ಹಾರ್ಮ್ಫುಲ್ಲು, ತುಂಬಾ ಮಹಿಳೆಯರಿಗೆ ಪೇನ್ ಬರ್ಬೋದು, ಆಕ್ಸಿಜನ್ನೇ ಹೋಗಲ್ಲ, ಆಕ್ಸಿಜನ್ ಹೋಲೇ ಇಲ್ಲ ಇದರಲ್ಲಿ. ಇರಿಟೇಷನ್ನು, ಇಚ್ಚಿಂಗು, ರ್ಯಾಷಸ್ಸು ಈ ಥರದ್ದೆಲ್ಲ ಪ್ರಾಬ್ಲಮ್ ಶುರು ಆಗುತ್ತೆ. ಮತ್ತೆ ಇನ್ನೊಂದು ಏನಪ್ಪಾ ಅಂದ್ರೆ ಕ್ಯಾನ್ಸರ್ ಕೂಡ ಬರ್ಬೋದು ಈ ತರ ಪ್ಯಾಡ್ ಯೂಸ್ ಮಾಡೋದ್ರಿಂದ. ನೋಡಿ ಯಾವ ತರ ಇದೆ, ಕಟ್ಟೆ ಆಗಲ್ಲ ಇದು, ಪ್ಯೂರ್ ಇದು ಪ್ಲಾಸ್ಟಿಕ್ ಇದು. ನೋಡಿ ಯಾವ ತರ ಇದೆ ನೋಡಿ, ಇಲ್ಲಿ ಅಂಟ್ಕೊಂಡಿದೆ ನೋಡಿ ಯಾವ ತರ, ಅದು ಕಿತ್ತದೇ ಇಲ್ಲ, ಆ ತರ ಇದಿದೆ ಇದು. ನೋಡೋಣ ನೆಕ್ಸ್ಟ್ ನಮ್ದು ನೋಡೋಣ ಯಾವ ತರ ಇದೆ ಅಂತ ನಿಮಗೆ ತೋರಿಸ್ಕೊಡ್ತೀನಿ. ನೋಡಿ, ಇದು ಫಸ್ಟ್ ಲೇಯರ್ ಇದು.
ಇದಕ್ಕೆ ಮೆಡಿಕಲ್ ಟರ್ಮ್ಸಲ್ಲಿ ಗಾಸ್ ಅಂತಾರೆ, ಅಂದರೆ ಬ್ಯಾಂಡೇಜ್ ಕ್ಲಾತ್ ಅಂತ ಮೆಡಿಕಲ್ ಟರ್ಮ್ಸಲ್ಲಿ ಗಾಸ್ ಅಂತ ಕರೀತಾರೆ. ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಇದೆ ಅಂತ ನೀವೇ ನೋಡಿ. ಎಷ್ಟು ಹೋಲ್ಗಳೆಲ್ಲ ಕೊಟ್ಟಿದ್ದಾರೆ ನೋಡಿ. ನೀವು ಹೋಲ್ ನೋಡಿ, ಆಕ್ಸಿಜನ್ ಹೋಗೋದಕ್ಕೆ, ಆಕ್ಸಿಜನ್ ಸಪ್ಲೈ ಆಗೋದಕ್ಕೆ ಈ ಹೋಲ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ನೋಡಿ ಸರ್, ಅದು ಯಾವ ಥರ ಇತ್ತು, ಇದು ಯಾವ ಥರ ಇತ್ತು ನೋಡಿ. ಚೇಂಜಸ್ ಅನ್ನಿಸ್ತಾ ಇದೆ ಅಲ್ಲ? ಇದು ನೋಡಿ ಎಷ್ಟು ನೀಟಾಗಿ ಇದು ಆಗ್ತದೆ ನೋಡಿ. ಇದು ಮೆಡಿಕಲಲ್ಲಿ ಬ್ಯಾಂಡೇಜ್ ಇರುತ್ತಲ್ಲ, ಅದೇ ಮಟೀರಿಯಲ್, ಗೋಸ್ ಅಂತ ಕರೀತಾರೆ ಇದನ್ನು. ನೆಕ್ಸ್ಟ್ ಲೇಯರ್ ನೋಡೋಣ. ಸೆಕೆಂಡ್ ಲೇಯರ್ ಬಂದ್ಬಿಟ್ಟು ಆ್ಯನಯಾನ್ಸ್ ಚಿಪ್ ಅಂತ ನೋಡಿ. ಆ್ಯನಯಾನ್ಸ್ ಚಿಪ್ ಅಂತಾರೆ ಇದಕ್ಕೆ. ಇದರಿಂದ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಇದರಿಂದ ಮೇನ್ ಆಗಿ ಏನು ಬೆನಿಫಿಟ್ ಅಂದರೆ, ಇದನ್ನ ಕಂಪ್ನಿಯವರು ನೆಗೆಟಿವ್ ಆಗಿ ಚಾರ್ಜ್ ಮಾಡಿರ್ತಾರೆ. ಯಾಕಂದರೆ ಪೀರಿಯಡ್ ಟೈಮಲ್ಲಿ ನಮಗೆ ಪಾಸಿಟಿವ್ ಚಾರ್ಜ್ ಇರುತ್ತೆ. ಸೊ ಬ್ಯಾಲೆನ್ಸ್ ಆಗೋದಕ್ಕೋಸ್ಕರ ನೆಗೆಟಿವ್ ಆಗಿ ಚಾರ್ಜ್ ಮಾಡಿರ್ತಾರೆ. ಇದರಿಂದ ಏನು ಬೆನಿಫಿಟ್ ಅಂದರೆ ನಮಗೆ ಓವರ್ಫ್ಲೋ ಕಮ್ಮಿ ಆಗುತ್ತೆ, ಮತ್ತು ಪೀರಿಯಡ್ಸ್ ಟೈಮಲ್ಲಿ ಹೊಟ್ಟೆ ನೋವು, ಅಬ್ಡಾಮಿನ್ ಪೇನು ಎಲ್ಲ ಕಮ್ಮಿ ಆಗುತ್ತೆ. ತುಂಬ ಚೆನ್ನಾಗಿ ಇದು ಅಬ್ಸಾರ್ಬ್ ಮಾಡುತ್ತೆ ನಮಗೆ ಪೀರಿಯಡ್ಸ್ ಟೈಮಲ್ಲಿ. ಇದಕ್ಕೆ ನಾವು ಎನಾಯಿನ್ಸ್ ಚಿಪ್ ಅಂತ ಕರಿತೀವಿ. ನೆಕ್ಸ್ಟ್ ಬಂದ್ಬಿಟ್ಟು ಥರ್ಡ್ ಆ್ಯಂಡ್ ಫೋರ್ತ್ ಲೇಯರ್, ಇದು ಎರಡು ಜೊತೆಗೆ ಇರುತ್ತೆ. ಅದು ನಾನು ತೋರಿಸ್ಕೊಡ್ತೀನಿ ಇವಾಗ ನಿಮಗೆ. ಇದು ಥರ್ಡ್ ಆ್ಯಂಡ್ ಫೋರ್ತ್ ಲೇಯರ್. ಇದು ಪುಟ್ಟ ಮಕ್ಕಳು ವೈಪ್ಸ್ ಇರುತ್ತಲ್ಲ, ಬೇಬಿ ವೈಪ್ಸು, ಆ ಥರ ಫುಲ್ಲು ಸಾಫ್ಟ್ ಆಗಿರುತ್ತೆ. ಆಮೇಲೆ ಡಾಟೆಡ್ ಹೋಲ್ಸ್, ಇದರಲ್ಲೂ ಕೂಡ ಡಾಟೆಡ್ ಹೋಲ್ಸ್ ಕೊಟ್ಟಿದ್ದಾರೆ ನೋಡಿ, ಆಕ್ಸಿಜನ್ ಸಪ್ಲೈ ಆಗೋದಕ್ಕೋಸ್ಕರ. ಇದರಲ್ಲೂ ಕೂಡ ಎಲ್ಲ ಲೇಯರಲ್ಲಿ ಡಾಟೆಡ್ ಹೋಲ್ಸ್ ಕೊಟ್ಟಿದ್ದಾರೆ ನೋಡಿ. ಇದು ಎಷ್ಟು ನೀಟಾಗಿ ಇದಾಗುತ್ತೆ. ಇದು ಬೇಬಿ ವೈಪ್ಸ್. ಇದು ಕೂಡ ಹಾಗೆ ಫೋರ್ತ್ ಲೇಯರ್ ಫುಲ್ ಡಾಟೆಡ್ ಇದೆ ನೋಡಿ, ಆಕ್ಸಿಜನ್ ಸಪ್ಲೈ ಆಗೋದಕ್ಕೆ ಫುಲ್ಲು ಸಾಫ್ಟ್ ಇದೆ ಇದನ್ನು ಕೂಡ. ಇದು ಥರ್ಡ್ ಮತ್ತು ಫೋರ್ತ್ ಲೇಯರು.
ನೆಕ್ಸ್ಟ್ ಬಂದ್ಬಿಟ್ಟು ಫಿಫ್ತ್ ಲೇಯರ್, ಇದು ಮೇನ್. ಇದು ಬನಾನಾ ಸ್ಟೆಮ್ ಮತ್ತು ಅಲೋವೆರಾ ಜೆಲ್ಲಿಂದ ಮಾಡಿರುವಂತಹದ್ದು. ಇದು ಮೇನ್, ಇದು ತೋರಿಸ್ತೀನಿ ಇಲ್ಲಿ ನೋಡಿ. ಬನಾನಾ ಮತ್ತು ಆಲೋವೆರಾ ಜೆಲ್ಲಿಂದ ಮಾಡಿರುವಂಥದ್ದು ನೋಡಿ. ಇದು ಮುಟ್ಟಿ ಸರ್, ಇದನ್ನ ಮುಟ್ಟಿ, ಇದು ಯಾವ ಥರ ಇದೆ ನೋಡಿ,
ಹೌದು ಮೇಡಮ್, ಸಾಫ್ಟ್ ಆಗಿದೆ.
ಸಾಫ್ಟ್. ಹಾಂ, ಇದು ಬನಾನಾ ಸ್ಟೆಮ್ ಮತ್ತು ಅಲೋವೆರಾ ಪ್ರೊಸೆಸ್ ಆಗಿ ಮಾಡಿರುವಂಥದ್ದು ನೋಡಿ. ಇಲ್ಲಿ ನೀರಿದೆ ಅಲ್ಲ, ಇದಕ್ಕೆ ನಾನು ಇದನ್ನು ಹಾಕ್ತಾ ಇದ್ದೀನಿ ನೋಡಿ. ಪೂರ್ತಿ ನಾನು ಹಾಕಿದ್ದೀನಿ. ಇವಾಗ ನೋಡಿ, ನೀರೆಲ್ಲ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟಿದೆ ನೋಡಿ. ಏನು ನೀರು ಉಳಿದಿಲ್ಲ ಇದರಲ್ಲಿ, ಪೂರ್ತಿ ನೀರು ಅಬ್ಸರ್ವ್ ಮಾಡ್ಕೊಂಡಿದೆ ನೋಡಿ, ಏನೂ ಇಲ್ಲ. ಇದು ಮೇನ್, ಇದು ಬನಾನಾ ಸ್ಟೆಮ್ ಮತ್ತು ಅಲೋವೆರಾ ಜೆಲ್ ಪ್ರೊಸೆಸ್ಡ್ ಮಾಡಿರುವಂಥದ್ದು ಇದು. ನೆಕ್ಸ್ಟ್ ಬಂದ್ಬಿಟ್ಟು ಏಳನೇ ಲೇಯರು ನೋಡಿ. ಇದು ಬಂದ್ಬಿಟ್ಟು ಏಳನೇ ಲೇಯರು. ಇದು ಎಲ್ಲ ಇದರಲ್ಲೂ ಕೂಡ ಹೋಲ್ಸ್ ಇದೆ ನೋಡಿ, ಇದರಲ್ಲೂ ಕೂಡ ಹೋಲ್ಸ್ ಇದೆ. ಇದು ಕೂಡ ನಮಗೆ ಬ್ಲೀಡಿಂಗ್ ಆಗುತ್ತಲ್ಲ, ಅದನ್ನ ಅಬ್ಸರ್ವ್ ಮಾಡುತ್ತೆ. ಇದು ಕೂಡ ಟಿಶ್ಯೂ ತರ ಇರುತ್ತೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇದು ಕೂಡ ಟಿಶ್ಯೂ ತರ ಇರುತ್ತೆ, ಮಾಮೂಲಿ ಟಿಶ್ಯೂ ತರ. ಇದೇ ಮೇನು ಸೆವೆಂತ್ ಲೇಯರು. ಇದು ಎಲ್ಲ ಮೇಲ್ಗಡೆಯಿಂದ ಅಬ್ಸರ್ವ್ ಮಾಡ್ತಾ ಬರುತ್ತೆ. ನೆಕ್ಸ್ಟ್ ಕೊನೆಯದಾಗಿ ಲಾಸ್ಟ್ ಲೇಯರು ಇದು. A1 plastic last layer, 8ನೇ ಲೇಯರ್ ಬಂದ್ಬಿಟ್ಟು A1 plastic ಇದು ನೋಡಿ. ಬಯೋಡಿಗ್ರೇಡೇಬಲ್ ಇದು A1 plastic ನೋಡಿ. ಇದು ಕೂಡ ನೀಟಾಗಿ ಟೇರ್ ಆಗುತ್ತೆ ನೋಡಿದ್ರಲ್ಲ, ಬಯೋಡಿಗ್ರೇಡೇಬಲ್. ಇದರಿಂದ ಹ್ಯೂಮನ್ಸಿಗಾಗಲಿ ಅನಿಮಲ್ಸಿಗಾಗಲಿ ಯಾವುದೇ ರೀತಿ ಪ್ರಾಬ್ಲಮ್ ಆಗಲ್ಲ. ಇದು 40 ಡೇಸಲ್ಲಿ ಅಲ್ಲೇ ಮಣ್ಣೊಳಗಡೆ ಕರ್ಗೋಗ್ಬಿಡುತ್ತೆ. ಅದಕ್ಕೆ ನಾವು ಬಯೋಡಿಗ್ರೇಡೇಬಲ್ ಅಂತೀವಿ. ನೋಡಿದ್ರಲ್ಲ, ಇದರಲ್ಲಿ ನಿಮಗೆ ಇನ್ನೊಂದು ಸ್ಪೆಷಲ್ ಆದಂಥ ಕಿಟ್ ಬರುತ್ತೆ, ವೆಜೈನಾ ಹೆಲ್ತ್ ಕಿಟ್ ಅಂತ. ಇದನ್ನು ತೋರಿಸ್ಕೊಡ್ತೀನಿ ನಾನು. ನೋಡಿ, ಈ ಥರ ಟೆಸ್ಟಿಂಗ್ ಕಿಟ್ ಇದು. ಇದು ಹೊರಗಡೆ ಇದರಲ್ಲಿ ಮೆಡಿಕಲಲ್ಲಿ ನಿಮಗೆ 70-80 ರೂಪಾಯಿ ಬೀಳುತ್ತೆ. ಇದರಲ್ಲಿ ಫ್ರೀ ಆಗಿ ನಾವು ಕೊಡ್ತಾ ಇದ್ದೀವಿ. ಇಲ್ಲಿ ಬರ್ದಿದ್ದಾರೆ ನೋಡಿ, ಕಲರ್ ರಿಯಾಕ್ಷನ್ನು. ಇದು ವೆಜೈನಾಗೆ ಹಾಕ್ಬಿಟ್ಟು ನೋಡೋದು, ನೋಡಿ, ಟೆಸ್ಟಿಂಗ್ ಮಾಡ್ಕೊಳ್ಳೋದು ನೋಡ್ಕೊಳ್ಳಿ. ಈ ಥರ ಇದೆ. ಈ ಥರ ಒಂದು ಕಿಟ್ನ ಕೊಟ್ಟಿರ್ತಾರೆ. ಮತ್ತು ಈ ಥರ ಒಂದು ಸ್ಟ್ರಿಪ್ ಇರುತ್ತೆ, ನೀವು ಟೆಸ್ಟಿಂಗ್ ಮಾಡ್ಕೊಳ್ಳೋದಕ್ಕೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಆಮೇಲೆ ಈ ಪ್ಯಾಡಲ್ಲಿ ಮೇನ್ ಆಗಿ ನಿಮಗೆ ಒಂದು ಕಿಟ್ ಸಿಗುತ್ತೆ, ವೆಗೈನಾ ಹೆಲ್ತ್ ಕಿಟ್ಟು. ಈ ಕಿಟ್ಟು ನಿಮಗೆ ಹೊರಗಡೆ ಮೆಡಿಕಲ್ ಅಲ್ಲಿ 70ರಿಂದ 80 ರೂಪಾಯಿ ಹೇಳ್ತಾರೆ. ಇದರಲ್ಲಿ ನಿಮಗೆ ಫ್ರೀ ಆಗಿ ಸಿಗ್ತಾ ಇದೆ. ಇದು ಈ ತರ ಇರುತ್ತೆ. ಒಂದು ಇಯರ್ ಬಡ್ ಕೊಟ್ಟಿರ್ತಾರೆ, ಮತ್ತೆ ಈ ತರ ಸ್ಲಿಪ್ ಕೊಟ್ಟಿರ್ತಾರೆ. ನೀವು ಇದರಲ್ಲಿ ಚೆಕ್ ಮಾಡ್ಕೊಬೋದು. ಈ ತರ ಕೊಟ್ಟಿರ್ತಾರೆ. ಇದು ಫ್ರೀ ಆಗಿ ನೀವು ವೆಗೈನ ಚೆಕ್ನ ಮಾಡ್ಕೊಬೋದು. ಈ ಸ್ಯಾನಿಟರಿ ಪ್ಯಾಡ್ ಬಂದ್ಬಿಟ್ಟು ಕೇವಲ 180 ರೂಪಾಯಿ ಮಾತ್ರ ನಾವು ಕೊಡ್ತಾ ಇರೋದು. ಇದರದ್ದು MRP ಬಂದ್ಬಿಟ್ಟು 240 ರೂಪಾಯಿ. ಇದು ಆಚೆ ಕಡೆ ನಿಮಗೆ ಸಿಗುತ್ತೆ, ಬಟ್ 240 ರೂಪಾಯಿಗೆ ಕೊಡ್ತಾ ಇದ್ದಾರೆ. ನಾವು ನಿಮಗೋಸ್ಕರ 180 ರೂಪಾಯಿಗೆ ಕೊಡ್ತಾ ಇದ್ದೀವಿ. ಯಾರಿಗೆಲ್ಲ ಬೇಕು ಬೇಗ ಬೇಗ ಆಫರ್ನ ಪಡ್ಕೊಳ್ಳಿ, ಇದನ್ನ ಪಡ್ಕೊಳ್ಳಿ ನಿಮ್ಮ ಪ್ಯಾಡ್ನ. ತುಂಬಾನೇ ಹುಡುಗಿರ್ ಕಷ್ಟ ಪಡ್ತಾ ಇರ್ತೀರಾ. ಇದು ನಿಮಗೆ 180 ರೂಪಾಯಿಗೆ ಸಿಗ್ತಾ ಇದೆ. ಬೇರೆ ಕಡೆ ಎಲ್ಲ ಪ್ಯಾಡ್ಗಳು ಇವಾಗ ಹೆವಿ ಎಕ್ಸ್ಪೆನ್ಸಿವ್ ಆಗ್ಬಿಟ್ಟಿದೆ, 300, 400, 500 ಎಲ್ಲ ಇದೆ. ಇದು ನಿಮಗೆ ಕೇವಲ 180 ರೂಪಾಯಲ್ಲಿ ಸಿಗ್ತಾ ಇದೆ. ಮತ್ತೆ ನ್ಯಾಚುರಲ್ ಆಗಿದೆ, ಆಯುರ್ವೇದಿಕ್ ಇದೆ, ನಿಮಗೆ ಹೊಟ್ಟೆ ನೋವು ಕೂಡ ಕಮ್ಮಿ ಆಗುತ್ತೆ. ಇದರಲ್ಲಿ ನಿಮಗೆ 8 ಪೀಸಸ್ ಇರುತ್ತೆ.
ಇದು ನೀವು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ 8 ಪೀಸಸ್ ಇರುತ್ತೆ. ನಿಮಗೇನಾದ್ರೂ ಈ ಸ್ಯಾನಿಟರಿ ಪ್ಯಾಡ್ ಬೇಕಂದ್ರೆ ಸ್ಕ್ರೀನ್ ಮೇಲೆ ಬರುವಂತಹ ನಂಬರ್ಗೆ ಮೆಸೇಜ್ ಮಾಡಿ ಹಾಗೂ ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ. COD ಇರೋದಿಲ್ಲ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ, ಓನ್ಲಿ ಪ್ರೀಪೇಡ್ ಇರುತ್ತೆ. ನೀವು ಅಡ್ರೆಸ್ ಕಳಿಸ್ಕೊಟ್ರೆ ನಾವು ಕೊರಿಯರ್ ಮಾಡ್ತೀವಿ. ನಿಮಗೆ ಈ ಪ್ರಾಡಕ್ಟ್ ಬೇಕಂದ್ರೆ ಬೇಗ ಬೇಗ ತರಿಸ್ಕೊಳ್ಳಿ. Thank you.